ನಮಸ್ಕಾರ. ಇವತ್ತು ನಾವು ಒಬ್ಬ ಕುತೂಹಲಕಾರಿ ವ್ಯಕ್ತಿಯ ಬಗ್ಗೆ ಮಾತಾಡೋಣ, ಬಾಬಾ ವಂಗಾ ಅಂತ. ಬಲ್ಗೇರಿಯಾದ ಅಂಧ ಭವಿಷ್ಯಗಾರ್ತಿ. ಅವರು 1996ರಲ್ಲಿ ತೀರ್ಕೊಂಡ್ರು. ಆದರೂ ಅವರ ಭವಿಷ್ಯವಾಣಿಗಳು ಅಂದ್ರೆ ಇವತ್ತಿಗೂ ಚರ್ಚೆಯಲ್ಲಿವೆ.
ಹೌದು.
ವಿಶೇಷವಾಗಿ 2025ರ ಬಗ್ಗೆ ಅವರು ಹೇಳಿದ್ದಾರೆ ಎನ್ನಲಾದ ಮಾತುಗಳು.
ಹೌದು, ಅವರನ್ನ ಬಾಲ್ಕನ್ನ ನಾಸ್ಟ್ರಡಾಮಸ್ ಅಂತಾನೂ ಕರೀತಾರೆ ಕೆಲವರು.
ಹೌದಾ?
ಆಕ್ಚುಲಿ ಕೊರೋನಾ ಇರ್ಬೋದು, 911 ದಾಳಿ, ಹೀಗೆ ಹಲವು ಘಟನೆಗಳನ್ನ ಅವರು ಮುಂಚೆಯೇ ಹೇಳಿದ್ರು ಅಂತ ಕೆಲವರು ತುಂಬಾ ಬಲವಾಗಿ ನಂಬ್ತಾರೆ. ಆದ್ರೆ ಅಷ್ಟೇ ಜನ ಅವರ ಮಾತುಗಳನ್ನ ಸಂಶಯದಿಂದ ನೋಡ್ತಾರೆ.
ಯಾಕೆ?
ಯಾಕಂದ್ರೆ ಅವರ ಭವಿಷ್ಯಗಳು ಹೇಗೆ ಹೇಳೋದು, ತುಂಬಾ ಅಸ್ಪಷ್ಟವಾಗಿರುತ್ತೆ. ಯಾರ್ ಬೇಕಾದ್ರೂ ತಮ್ಗೆ ಬೇಕಾದ ಹಾಗೆ ಅರ್ಥ ಮಾಡ್ಕೋಬೋದು ಅನ್ನೋ ವಾದನೂ ಇದೆ.
ಸರಿ ಸರಿ. ಹಾಗಾದ್ರೆ ಈ ಮೂಲಗಳಲ್ಲಿ 2025ಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಸಿಕ್ಕಿದೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ ಬನ್ನಿ.
ಖಂಡಿತ.
ಮುಖ್ಯವಾಗಿ ಆರ್ಥಿಕ ಸಮಸ್ಯೆಗಳು, ಆಮೇಲೆ ಯುದ್ಧದ ಮುನ್ಸೂಚನೆ ತರ, ನೈಸರ್ಗಿಕ ವಿಕೋಪಗಳು, ಮತ್ತೆ ಕೆಲವೊಂದು ವಿಚಿತ್ರವಾದ ತಾಂತ್ರಿಕ ಬೆಳವಣಿಗೆಗಳ ಬಗ್ಗೆನೂ ಇದೆ ಅಲ್ವಾ? ಹೌದು, ಇದೆ. ಮೊದಲನೇದಾಗಿ 2025ರಲ್ಲಿ ಒಂದು ದೊಡ್ಡ ಆರ್ಥಿಕ ಕುಸಿತ ಆಗುತ್ತೆ ಅಂತ ವಂಗಾ ಎಚ್ಚರಿಸಿದ್ರು ಅನ್ನೋ ಒಂದು ಮಾಹಿತಿ ಇದೆ.
ಓ.
ಅಂದ್ರೆ ಹೆಚ್ಚುತ್ತಿರುವ ಸಾಲ, ದೇಶಗಳ ನಡುವಿನ ಸಂಘರ್ಷಗಳು ಮತ್ತೆ ಅಧಿಕಾರ ಬದಲಾವಣೆಗಳು, ಇದರಿಂದಾಗಿ ಜಾಗತಿಕ ಆರ್ಥಿಕತೆ ಅಲುಗಾಡುತ್ತೆ ಅಂದಿದ್ರಂತೆ.
ಹೌದು, ಈಗಿನ ಪರಿಸ್ಥಿತಿ ನೋಡಿದ್ರೆ ಸ್ವಲ್ಪ ಆತಂಕ ಅಂತೂ ಆಗುತ್ತೆ. ಅಮೆರಿಕ ಚೀನಾ ನಡುವಿನ ವ್ಯಾಪಾರ ಯುದ್ಧ ನೋಡಿ, ಬೇರೆ ಬೇರೆ ದೇಶಗಳಲ್ಲಿ ಹಣದುಬ್ಬರ ಜಾಸ್ತಿ ಆಗ್ತದೆ. ಇದೆಲ್ಲ ಆರ್ಥಿಕ ಒತ್ತಡ ಸೃಷ್ಟಿ ಮಾಡ್ತದಲ್ವಾ?
ಖಂಡಿತ. ಒಂದು ಉದಾಹರಣೆ ಅಂದ್ರೆ ಅಮೆರಿಕ ಚೀನಾದ ಕೆಲವು ವಸ್ತುಗಳ ಮೇಲೆ ಸುಮಾರು 145%ವರೆಗೆ ಸುಂಕ ಹಾಕಿರೋದು. ಇದು ಪೂರೈಕೆ ಸರಪಳಿಗಳ ಮೇಲೆ ಖಂಡಿತ ಪರಿಣಾಮ ಬೀರ್ತಿದೆ.
ಹೌದಲ್ಲ?
ಆದರೆ ಇಂಥ ಘಟನೆಗಳನ್ನ ನೇರವಾಗಿ ವಂಗಾ ಅವರ ಭವಿಷ್ಯಕ್ಕೆ ಕಟ್ಟೋದು ಸರಿನಾ? ಅದು ಪ್ರಶ್ನೆ. ಯಾಕಂದ್ರೆ ಜಾಗತಿಕ ರಾಜಕೀಯದಲ್ಲಿ ಈ ತರದ ಏರಿಳಿತಗಳು ಆಗ್ತಾನೇ ಇರುತ್ತೆ.
ನಿಜ.
ಬಹುಶಃ ವಂಗಾ ಇದನ್ನೇ ಸೂಚಿಸಿದ್ರ ಅಥವಾ ಇದು ಸುಮ್ನೆ ಕಾಕತಾಳೀಯವಾ? ಬ್ಯಾಂಕಿಂಗ್ ವ್ಯವಸ್ಥೆಗಳ ಕುಸಿತದಿಂದ ಮಾನವೀಯತೆಯ ಅವನತಿ ಆಗಬಹುದು ಅಂತಾನೋ ಅವ್ರು ಹೇಳಿದ್ರು ಅನ್ನೋದು ಕೂಡ ಗಮನಿಸಬೇಕಾದ ವಿಷಯ. ಆರ್ಥಿಕತೆ ಬಿಟ್ಟು ಬೇರೆ ವಿಷಯಕ್ಕೆ ಬರೋಣ. ನೈಸರ್ಗಿಕ ವಿಕೋಪಗಳ ಬಗ್ಗೆನೂ ಎಚ್ಚರಿಕೆ ಕೊಟ್ಟಿದ್ರಂತೆ. ವಿಶೇಷವಾಗಿ ದೊಡ್ಡ ಭೂಕಂಪಗಳು.
ಹೌದು, ಇದರ ಬಗ್ಗೆನೂ ಸಾಕಷ್ಟು ಚರ್ಚೆ ಇದೆ. ನೋಡಿ, ಇತ್ತೀಚೆಗೆ ಮಾರ್ಚ್ 28ರಂದು ಮ್ಯಾನ್ಮಾರ್ನಲ್ಲಿ 7.7 ತೀವ್ರತೆಯ ಭೂಕಂಪ ಆಯ್ತು.
ಹೌದು, ಕೇಳಿದೆ.
1500ಕ್ಕೂ ಹೆಚ್ಚು ಜನ ಸತ್ರು ಅಂತ ವರದಿಗಳು ಹೇಳ್ತಿವೆ. ಥೈಲ್ಯಾಂಡ್ನಲ್ಲೂ ಅದರ ಪರಿಣಾಮ ಆಯಿತು. ಅದಕ್ಕೂ ಸ್ವಲ್ಪ ಮುಂಚೆ ಟೊಂಗಾದಲ್ಲಿ 7.1 ತೀವ್ರತೆಯ ಭೂಕಂಪ ಆಯಿತು. ಸುನಾಮಿಯ ಎಚ್ಚರಿಕೆಯನ್ನು ನೀಡಲಾಗಿತ್ತು.
ನಿಜ, ಆ ಘಟನೆಗಳು ಭಯಾನಕವಾಗಿದ್ವು. ಆದ್ರೆ ಪ್ರತಿ ವರ್ಷವೂ ಜಗತ್ತಿನಾದ್ಯಂತ ಭೂಕಂಪಗಳು ಆಗ್ತಾನೆ ಇರುತ್ತವಲ್ಲ?
ಹೌದು.
ಅದರಲ್ಲೂ ನೀವು ಹೇಳಿದ ಪ್ರದೇಶಗಳು ಆಕ್ಚುಲಿ ಭೂಕಂಪ ಸಾಧ್ಯತೆ ಹೆಚ್ಚಿರುವ ಕಡೆಗಳೇ ಅಲ್ವಾ?
ಹೌದು ಹೌದು.
ಹಾಗಾದ್ರೆ ವಂಗಾ ಅವರ ಭವಿಷ್ಯ ಇಲ್ಲಿ ಎಷ್ಟು ನಿರ್ದಿಷ್ಟವಾಗಿತ್ತು ಅನ್ನೋದು ಪ್ರಶ್ನೆನಾ?
ಖಂಡಿತ, ಅದೇ ಮುಖ್ಯವಾದ ಪ್ರಶ್ನೆ. ಅವರ ಭವಿಷ್ಯವಾಣಿಗಳು ಎಷ್ಟು ನಿಖರ, ಎಷ್ಟು ಸಾಧಾರಣ ಅನ್ನೋದನ್ನ ವಿಶ್ಲೇಷಿಸುವುದು ತುಂಬಾ ಕಷ್ಟ. ಯಾಕೆಂದ್ರೆ ದಾಖಲೆಗಳ ಕೊರತೆ ಇದೆ, ಆಮೇಲೆ ಬೇರೆಯವರು ಅದನ್ನ ಹೇಗೆ ಅರ್ಥೈಸಿದ್ರು, ಹೇಗೆ ಬರ್ದಿಟ್ರು ಅನ್ನೋದೆಲ್ಲ ಸೇರ್ಕೊಂಡು ಒಂದು ಗೊಂದಲ ಇದ್ದೇ ಇರುತ್ತೆ.
ಈಗೊಂದು ಸ್ವಲ್ಪ ಹೇಗೆ ಹೇಳೋದು, ವಿಚಿತ್ರ ಅನಿಸೋ ಭವಿಷ್ಯವಾಣಿ ಇದೆ, ಟೆಲಿಪಥಿ.
ಹಾ, ಹೌದು.
ಅಂದ್ರೆ 2025ರ ಹೊತ್ತಿಗೆ ಮನುಷ್ಯರು ಮನಸ್ಸಿಂದಲೇ ಮಾತಾಡೋಕೆ ಸಾಧ್ಯವಾಗುತ್ತೆ ಅಂತ. ಇದು ಹೇಗೆ ಸಾಧ್ಯ?
ಇಲ್ಲಿ ಒಂದು ಕುತೂಹಲಕಾರಿ ವಿಷಯ ಏನಂದ್ರೆ, ಈಗಿನ ಟೆಕ್ನಾಲಜಿ ಆ ದಾರಿಯಲ್ಲಿ ಸ್ವಲ್ಪ ಮುಂದುವರೆದಿದೆ ಅನ್ಬಹುದು.
ಹೌದಾ?
ಎಲಾನ್ ಮಸ್ಕ್ ಅವರ ನ್ಯೂರಾಲಿಂಕ್ ಕೇಳಿರ್ಬೋದು.
ಹಾ, ಕೇಳಿದ್ದೀನಿ.
ಆ ತರಹದ ಬ್ರೈನ್ ಮೆಷಿನ್ ಇಂಟರ್ಫೇಸ್, ಅಂದ್ರೆ BMI ಅಂತಾರಲ್ಲ, ಅವು ಬರ್ತಿವೆ. ಅಂದ್ರೆ ಮೆದುಳಿನ ಆಲೋಚನೆಗಳಿಂದಲೇ ಕಂಪ್ಯೂಟರ್ ಅಥವಾ ಬೇರೆ ಉಪಕರಣಗಳನ್ನ ಕಂಟ್ರೋಲ್ ಮಾಡೋದು.
ಓ ಹೌದಾ? ಹಾಗಾದ್ರೆ ಬಹುಶಃ ಇದೇನಾ ವಂಗಾ ಹೇಳಿದ ಟೆಲಿಪಥಿ?
ಅಷ್ಟು ಸುಲಭವಾಗಿ ಹೇಳೋಕ್ಕಾಗಲ್ಲ. ಯಾಕೆ ಅಂದ್ರೆ ವಂಗಾ ಹೇಳಿದ್ದು ಮನಸ್ಸಿಂದ ಮನಸ್ಸಿಗೆ ನೇರ ಸಂವಹನ. ಆದ್ರೆ ಈ BMI ಇದೆಯಲ್ಲ, ಇದು ಸದ್ಯಕ್ಕೆ ಆಲೋಚನೆಯಿಂದ ಯಂತ್ರ ನಿಯಂತ್ರಣಕ್ಕೆ ಸೀಮಿತವಾಗಿದೆ. ಇದು ಅಕ್ಷರಶಃ ಟೆಲಿಪತಿಯೇ ಅಲ್ಲ. ಆದ್ರೆ ಭವಿಷ್ಯದಲ್ಲಿ ಆ ತರಹದ ತಂತ್ರಜ್ಞಾನದ ಕಡೆಗೆ ಇದೊಂದು ಮೊದಲ ಹೆಜ್ಜೆ ಇರಬಹುದೇನೋ, ಕಾದ್ ನೋಡ್ಬೇಕು.
ಇಂಟ್ರೆಸ್ಟಿಂಗ್. ಟೆಲಿಪತಿ ಅಷ್ಟೇ ಅಲ್ಲ, ಇನ್ನೊಂದು ರೋಚಕವಾದ ವಿಷಯ ಹೇಳಿದ್ರಂತೆ.
ಏನು?
2025ರ ಸುಮಾರಿಗೆ ಮನುಷ್ಯರು ಭೂಮ್ಯತೀತ ಜೀವಿಗಳೊಂದಿಗೆ, ಅಂದ್ರೆ ಏಲಿಯನ್ಸ್ ಜೊತೆ ಸಂಪರ್ಕ ಸಾಧಿಸ್ತಾರಂತೆ.
ಓ ಮೈ ಗಾಡ್!
ಅದು ಮಂಗಳ ಯುದ್ಧಕ್ಕೆ ಕಾರಣವಾಗೋದು ಅಂತ, ಜೊತೆಗೆ ಯುರೋಪ್ನಲ್ಲಿ ದೊಡ್ಡ ಯುದ್ಧ ನಡೆಯುತ್ತೆ ಅಂತಾನೂ ಹೇಳಿದ್ರು ಅನ್ನೋ ಮಾತು ಕೂಡ ಕೇಳಿಬರುತ್ತೆ.
ಹೌದು, ಈ ಮಂಗಳ ಯುದ್ಧದ ಕಲ್ಪನೆ ಇದೆಯಲ್ಲ, ಇದು ತುಂಬಾ ವಿಚಿತ್ರವಾಗಿದೆ. ಇದು ಅಕ್ಷರಶಃ ಮಂಗಳ ಗ್ರಹದ ಜೊತೆ ಯುದ್ಧವಾ ಅಥವಾ ಬೇರೆ ಗ್ರಹದ ಜೀವಿಗಳ ಜೊತೆ ಭೂಮಿಯ ಮೇಲೆ ನಡೆಯೋ ಸಂಘರ್ಷವಾ ಅಥವಾ ಇದೊಂದು ಸಾಂಕೇತಿಕ ಮಾತೆ? ಇದರ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಇನ್ನು ಯುರೋಪ್ ಯುದ್ಧದ ಭವಿಷ್ಯವಾಣಿ ಇದೆಯಲ್ಲ, ಇದನ್ನ ಕೆಲವರು ಈಗ ನಡೀತಿರೋ ಉಕ್ರೇನ್ ಸಂಘರ್ಷಕ್ಕೆ ಹೋಲಿಸಿ ನೋಡ್ತಿದ್ದಾರೆ.
ಹೌದು, ಅದು ಸಹಜ.
ಆದ್ರೆ ಇದು ಕೂಡ ನಿಖರವಾಗಿ ಅದಕ್ಕೆ ಸಂಬಂಧಪಟ್ಟಿದ್ದೆ ಅಂತ ಹೇಳೋದು ಕಷ್ಟ.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದರೆ ಬಾಬಾ ವಂಗಾ ಅವರ 2025ರ ಭವಿಷ್ಯವಾಣಿಗಳ ಬಗ್ಗೆ ನಾವೇನ್ ತಿಳ್ಕೋಬೋದು? ಜಾಗತಿಕ ಸಂಘರ್ಷಗಳು, ಆರ್ಥಿಕ ಸಂಕಷ್ಟ, ನೈಸರ್ಗಿಕ ವಿಕೋಪಗಳು, ಆಮೇಲೆ ಈ ಟೆಲಿಪತಿಯಂತಹ ತಾಂತ್ರಿಕ ಸಾಧ್ಯತೆಗಳು, ಇವೆಲ್ಲವೂ ಕುತೂಹಲಂತೂ ಕೆರಳಿಸ್ತವೆ.
ಖಂಡಿತ.